ಇದು ಸೈಡ್ ಕಟ್ ಟಾಪು ನಮ್ಮ ಹತ್ರ starting price three hundred rupees start ಆಗುತ್ತೆ. ಅದರಲ್ಲಿ ಒನ್ ಬೈ ಒನ್ ನೋಡ್ಕೊಂಡು ಹೋಗೋಣ. ಅದರಲ್ಲಿ ನಿಮಗೆ ಎಲ್ಲ ಸೈಜ್ ಸಿಗುತ್ತೆ. ಎಲ್ಲಿಂದ L, M, X L, double X L, ಒಂದೊಂದು ಟೈಮು ತ್ರೀ ಎಕ್ಸ್ ಎಲ್ ಕೂಡ ಸಿಗುತ್ತೆ. ಅದರಲ್ಲಿ ಒಂದು ಕೆಲವೊಂದು ಸ್ಯಾಂಪಲ್ ಪೀಸನ್ನು ತೋರಿಸ್ತೀನಿ. ಅದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂದರೆ ಬೇಕಾದ್ರೆ ಸೆಲೆಕ್ಟ್ ಮಾಡಿಬಿಟ್ಟು ನಮಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ಅದರಲ್ಲಿ ಸೈಜ್ ವೈಸ್ ನಿಮ್ಗೆ ಯಾವುದೇ ಸೈಜ್ ಬೇಕಂದ್ರೂ ಸಿಗುತ್ತೆ. ಎಸ್ ಸ್ಮಾಲಿಂದ ಡಬಲ್ ಎಕ್ಸ್ ಎಲ್ವರೆಗೂ ಸಿಗುತ್ತೆ. ಅದರಲ್ಲಿ ಒನ್ ಬೈ ಒನ್ ನೋಡ್ಕೊಂಡು ಹೋಗೋಣ ಯಾವ್ಯಾವ ಸಿಗುತ್ತೆ ಅಂತ ನಿಮಗೆ ಒಂದು ಕೆಲವೊಂದು ಸ್ಯಾಂಪಲ್ ಪೀಸನ್ನು ಮಾತ್ರ ತೋರಿಸ್ತೀನಿ, ಅದ್ರಲ್ಲಿ ನೋಡ್ಕೊಳ್ಳಿ. ಇದರಲ್ಲಿ ರಯಾನ್ ಮೆಟೀರಿಯಲ್ಲು ಬರುತ್ತೆ ಮತ್ತು ಸಿಲ್ಕ್ ಫ್ಯಾಬ್ರಿಕ್ ಮೆಟೀರಿಯಲ್ಲು ಬರುತ್ತೆ. ಎರಡು ಮೆಟೀರಿಯಲ್ ನಿಮ್ಗೆ ಒಂದೊಂದು ಪೀಸ್ ತೋರಿಸ್ತೀನಿ ಇವಾಗ. ಈ ಥರ ವಿತ್ ಲೀವಾ ಬ್ರ್ಯಾಂಡ್ ಇರುತ್ತೆ, ಲೀವಾ ಸರ್ಟಿಫೈಡ್ ಆಗಿರುವಂಥ ಟಾಪ್ಗಳೇ. ಅಂದರೆ ನಿಮಗೆ ನಾರ್ಮಲ್ ಟಾಪ್ಗಳು ಯಾವುದು ಸಿಗಲ್ಲ, ಎಲ್ಲ ಬ್ರ್ಯಾಂಡೆಡ್ ಟಾಪ್ಗಳೇ ನಿಮಗೆ ಸಿಗುವಂಥದ್ದು. ಅದು ಅವಾಸ ಟಾಪ್ಗಳು ಯಾವ್ದು ಬರುತ್ತೆ ಅದೇ ನಮಗೆ ನಾವು ನಿಮಗೆ ಕೊಡುವಂಥದ್ದು. ಇದೆಲ್ಲ ನಿಮಗೆ ತ್ರೀ ತ್ರೀ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಪ್ರೈಸ್ ಆಗುತ್ತೆ. ಇದಿಷ್ಟು ನಿಮಗೆ ತ್ರೀ ಹಂಡ್ರೆಡಿಗೆ ಸೈಡ್ ಕಟ್ ಟಾಪ್ ತೋರಿಸಿದ್ರೆ ಇಷ್ಟೇ ಅಲ್ಲ, ನಿಮ್ಮ ಹತ್ರ ಬೇರೆ ಬೇರೆ ಥರದ್ದು ಸಿಗುತ್ತೆ. ಬಟ್ ಈಗ ವೀಡಿಯೋ ಲೆಂತ್ ಆಗುತ್ತೆ ಅನ್ನೋದಕ್ಕೋಸ್ಕರ ಕೆಲವೊಂದು ಫೈವ್ ಫೈವ್ ಪೀಸ್ ನಮಗೆ ಸ್ಯಾಂಪಲ್ ಪೀಸ್ ಅಂತ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ತೋರಿಸುವಂಥದ್ದು ಅಂಬ್ರೆಲಾ ಸೈಡ್ ಕಟ್ ಟಾಪ್ ಅಲ್ಲಿ ಇದರಲ್ಲೇ ಎ ಲೈನ್ ಕುರ್ತಿ ಬರುತ್ತಲ್ಲ, ಆ ಥರ ಎ ಲೈನ್ ಕುರ್ತಿ ಬರುತ್ತೆ ಇದು. ಅಂದರೆ ನಿಮ್ಗೆ ಇದು ನಿಮಗೆ ಅಂಬ್ರೆಲಾ ಟಾಪ್ ಎಲ್ಲ ನಿಮಗೆ ಫೋರ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಸಿಗುತ್ತೆ. ಅದರಲ್ಲಿ ನಿಮಗೆ ಎಲ್ಲ ಸೈಜ್ ಸಿಗುತ್ತೆ. ಇದು ಕೂಡ ಲಿವಾ ಸರ್ಟಿಫೈಡ್ ಆಗಿರುವಂಥ ಟಾಪ್ಗಳೇ ಆಗಿರ್ತವೆ. ಅಂದರೆ ಎಸ್ ಇಂದ ನಿಮಗೆ ಡಬಲ್ ಎಕ್ಸ್ವರೆಗೂ ಕೂಡ ಇದ್ರಲ್ಲಿ ಸಿಗುತ್ತೆ. ಅದರಲ್ಲಿ ಕೆಲವೊಂದು ಸ್ಯಾಂಪಲ್ ಪೀಸಸ್ ಅಂತ ತೋರಿಸ್ತಾ ಇರ್ತೀನಿ, ನೋಡ್ಕೊಳ್ಳಿ. ಇದರಲ್ಲಿ ಎಲ್ಲ ಸೈಜ್ಗಳು ಸಿಗುತ್ತೆ. L, M, X L, double X L ಎಲ್ಲ ಸೈಜು ಕೂಡ ಸಿಗುತ್ತೆ ನಮ್ಮ ಹತ್ರ. ಫುಲ್ ಲೇಯರ್ ಇರುತ್ತೆ, ವಿತ್ ವಾಷಬಲ್ ಇರುತ್ತೆ. ಏನು ಬಣ್ಣ ಹೋಗೋದು, ಸ್ವಲ್ಪ ಶಿಂಕ್ ಆಗೋದು ಆ ಥರ ಏನೂ ಆಗಲ್ಲ. ನಿಮಗೆ ಎಷ್ಟೇ ವಾಶ್ ಮಾಡೋದು, ನಾರ್ಮಲ್ ವಾಶ್ಗೆ ಏನು ಒಂದು ಎರಡು ಮೂರು ವಾಶ್ಗೇನು ಬಣ್ಣ ಹೋಗೋದು ಆ ಥರ ಏನು ಯಾವುದೇ ಪ್ರಾಬ್ಲಮ್ಸ್ ಕೂಡ ಬರೋದಿಲ್ಲ. ಇದಿಷ್ಟು ನಿಮಗೆ ಅಂಬ್ರೆಲಾ ಟಾಪ್ ಇರುತ್ತೆ. ಅಂಬ್ರೆಲಾ ಟಾಪಲ್ಲಿ ಅಂತಂದರೆ ಇಷ್ಟೇ ಸಿಗಲ್ಲ ನಿಮಗೆ, ಬೇರೆ ಬೇರೆ ಡಿಸೈನ್ ಸಿಗುತ್ತೆ, ಬೇರೆ ಬೇರೆ ಮೆಟೀರಿಯಲ್ ಸಿಗುತ್ತೆ. ಅದರೆಲ್ಲ ನಿಮಗೆ ಎಲ್ಲದೂ ಕೂಡ ಇಲ್ಲಿ ತೋರ್ಸೋಕ್ಕಾಗಲ್ಲ ಅಂತ ಒಂದೊಂದು ಫ್ಯಾಬ್ರಿಕ್ ಒಂದೊಂದು ಡಿಸೈನ್ ಮಾತ್ರ ತೋರಿಸಿದ್ದೀನಿ. ಅದ್ರಲ್ಲಿ ನೋಡ್ಕೊಳ್ಳಿ ನಿಮ್ಗೆ ಯಾವ ಸೈಜ್ ಬೇಕು, ಯಾವ ಇದು ಬೇಕು ಅಂತ ನೀವು ಅದನ್ನು ಇದು ಮಾಡಿದ್ರೆ ನಾವು ನಿಮಗೆ ಹೇಳೋಕ್ಕಾಗುತ್ತೆ. ಈ ಥರ ಫುಲ್ಲು ಲೇಯರ್ ಇರೋದು, full long umbrella gown type ಕೂಡ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಬರುವಂಥದ್ದು ನಮ್ಮಲ್ಲಿ ಲೆಗ್ಗಿನ್ನು ಆ್ಯಂಕಲ್ ಲೆಂತ್ ಬರುತ್ತೆ. ಆ್ಯಂಕಲ್ ಲೆಂತ್ ಏನು ಅಂದರೆ ಫೋರ್ ಬೈ ಲೈಕ್ಲ ಆಗಿರುತ್ತೆ. ಬಟ್ ಇದು ಏನು ಅಂದರೆ ಗೋ ಕಲರ್ ಲೆಗ್ಗಿನ್ ಆಗಿರುತ್ತೆ. ಗೋಗರ್ ಲೆಗ್ಗಿನಲ್ಲಿ ಕೂಡ ನಿಮಗೆ ನೀವು ಲೆಗ್ಗಿನ್ ಆದರೂ ತೊಗೋಬೋದು, ಇಲ್ಲ ಅಂತಂದರೆ ಪ್ಲಾಜಾ ಪ್ಯಾಂಟ್ ಬರುತ್ತೆ. ಈ ಥರ ಲೆಗಿನ್ಸ್ ಬರುತ್ತೆ. ಇದು ಕೂಡ ಎಸ್ ಇಂದ ಡಬಲ್ ಎಕ್ಸ್ ಎಲ್ವರೆಗೂ ಸಿಗುತ್ತೆ.
ಇದರಲ್ಲಿ ಎಲ್ಲ ಕಲರ್ಸ್ಗಳು ಸಿಗ್ತವೆ. ನಿಮ್ಗೆ ಯಾವ ಕಲರ್ಸ್ ಬೇಕು, ಯಾವ ಸೈಜ್ ಬೇಕು, ಎಲ್ಲ ಕಲರ್ಸ್ಗಳು ಸಿಗುತ್ತೆ. ವಿತ್ ಎಲ್ಲ ಸೈಜು ಕೂಡ ಸಿಗುತ್ತೆ. ಈ ಥರ ಲೆಗಿನ್ಗಳು ಬರುತ್ತೆ. ಇದು ವಿತ್ ಸ್ಟ್ರೆಚಬಲ್ ಪ್ಯಾಂಟಲ್ಲಿ ನಿಮಗೆ ಬೆಲ್ಟ್ ಇದು ಕೊಟ್ಟಿರ್ತಾರೆ. ಅದು ನಿಮಗೆ ಒಂದು ಸ್ವಲ್ಪ ರಿಮೂವ್ ಮಾಡ್ಕೊಳ್ಳೋದಕ್ಕೆಲ್ಲ ಹೆಲ್ಪ್ ಆಗುತ್ತೆ ಅದು. ಮತ್ತು ಪ್ಯಾಂಟಲ್ಲಿ ಇನ್ನೊಂದರಲ್ಲಿ ಏನು ಅಂತಂದರೆ ಈ ಥರ ಪಟೇಲ ಪ್ಯಾಂಟ್ಗಳು ಕೂಡ ನಿಮಗೆ ಸಿಗುತ್ತೆ. ಪಟೇಲ ಪ್ಯಾಂಟ್ ಅಂದರೆ ಫುಲ್ಲು ನಿಮಗೆ ಜಂಬೂ ಸೈಜ್ ಆ ಥರ ಸೈಜ್ ಬರುತ್ತಲ್ಲ, ತ್ರಿಬಲ್ ಎಕ್ಸ್ ಎಲ್ಲರೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ವಾಷಬಲ್ ಇದಾಗಿರುತ್ತೆ. ಅದರಲ್ಲೇ ಇನ್ನೊಂದು ಮೆಟೀರಿಯಲ್ ಪ್ಲಾಜಾ ಪ್ಯಾಂಟ್ ಬರುತ್ತೆ. ಪ್ಲಾಜಾ ಪ್ಯಾಂಟಲ್ಲೂ ಕೂಡ ನಿಮಗೆ ಫುಲ್ಲು ಲೇಯರ್ ಬರುತ್ತೆ ಮತ್ತು ಹಗ್ಲೂ ಕೂಡ ಲೆಂತು ಸ್ವಲ್ಪ ಉದ್ದ ಬರುತ್ತೆ. ಯಾವ ಸ್ವಲ್ಪ ದೊಡ್ಡಕ್ಕಿರೋರು ಕೂಡ ಹಾಕೋಬೋದು. ಅದರಲ್ಲಿ ವಿತ್ ನಾಡಿನೂ ಕೊಟ್ಟಿರ್ತಾರೆ, ನಿಮ್ಗೆ ಎಷ್ಟು ನಾಡಿ ಬೇಕು ಅದನ್ನು ಸ್ಟ್ರೆಚಬಲ್ ಮಾಡಿಕೊಂಡು ಟ್ಯಾಗ್ ಮಾಡ್ಕೋಬೋದು. ಈ ಪಟೇಲ ಪ್ಯಾಂಟಲ್ಲಿ ಕಾಟನ್ನು ಬರುತ್ತೆ, ವಿತ್ ಈ ಥರ ರಯನ್ ಫ್ಯಾಬ್ರಿಕಲ್ಲೂ ಬರುತ್ತೆ. ರಯನ್ ವಿತ್ ಕಾಟನ್ನು ಎರಡು ಫ್ಯಾಬ್ರಿಕಲ್ಲೂ ನಿಮಗೆ ಎಲ್ಲ ಕಲರ್ಸು ಸಿಗುತ್ತೆ. ಮತ್ತು ಫ್ರೀ ಸೈಜ್ ಪ್ಯಾಂಟ್ಗಳಿದು ಅದೊಂದು. ಮತ್ತು ಈ ಥರ ಡೈಲಿ ವೇರ್ ಪ್ಯಾಂಟ್ಗಳು ಕೇಳ್ತಿರ್ತಾರೆ ಕೆಲವೊಬ್ಬರು ಮನೆ ಹತ್ರ ಹಾಕೊಳ್ಳೋಕ್ಕೆ, ಅವರು ಕೂಡ ಈ ಥರ ಪ್ಯಾಂಟ್ಗಳಲ್ಲಿ ನಿಮಗೆ ತ್ರೀ ಫೋರ್ ಡಿಸೈನ್ ಸಿಗುತ್ತೆ ಮತ್ತು ಕಲರ್ ವೈಸ್ ಎಲ್ಲ ಸಿಗುತ್ತೆ. ಒಂದೊಂದು ಡಿಸೈನಲ್ಲೂ ಒಂದು ಏಳೆಂಟು ಕಲರ್ಗಳು, ಏಯ್ಟ್ ಟು ನೈನ್ ಕಲರ್ಸ್ ಬರುತ್ತೆ ಇದರಲ್ಲಿ. ನಿಮ್ಗೆ ಈ ಥರ ಬೇಡ, ನಮಗೆ ಒಂದೇ ಥರ ಸಹ ಆಗುತ್ತೆ ಅಂತ ಅನ್ನೋದ್ರೆ ಇನ್ನೂ ಒಂಥರ ಸಿಗುತ್ತೆ. ಅದು ಯಾವ ಥರಪ್ಪ ಅಂತಂದರೆ ಈ ಥರ ಪ್ಯಾಂಟು ವಿತ್ ವೇಲು ಪ್ಯಾಂಟ್ ಇರುತ್ತೆ ಮತ್ತು ಅದಕ್ಕೇ ಸೂಟ್ ಆಗುವಂಥ ವೇಲ್ನು ಕೂಡ ಅವ್ರು ಕೊಟ್ಟಿರ್ತಾರೆ. ಇದೆರಡು ಒಂದು ಸೆಟ್ ಆಗಿರುತ್ತೆ, ಪ್ಯಾಂಟು ವಿತ್ ವೇಲು. ಈ ಥರ ಪ್ಯಾಂಟು ಮತ್ತು ವೇಲ್ ಬರುತ್ತೆ. ಇದಿಷ್ಟು ನಿಮಗೆ ಪ್ಯಾಂಟು, ವೇಲು ಮತ್ತು ಪಟೇಲ ಪ್ಯಾಂಟು ಮತ್ತು ಸೈಡ್ ಕಟ್ ಟಾಪ್, ಅಂಬ್ರೆಲಾ ಟಾಪ್ಗಳು ಇಷ್ಟು ಬರುತ್ತೆ ನಿಮಗೆ. ಇದರಲ್ಲಿ ಬೇರೆ ಬೇರೆ ಡಿಸೈನ್ ಬರುತ್ತೆ, ಬೇರೆ ಬೇರೆ ಕಲರ್ಸ್ಗಳು, ಬೇರೆ ಬೇರೆ ಸೈಜು ಎಲ್ಲ ಕೂಡ ನಿಮಗೆ ಸಿಗುತ್ತೆ ಇದರಲ್ಲಿ. ಹಾಂ, ನೆಕ್ಸ್ಟ್ ಇದು ರೋಮನ್ ಸಿಲ್ಕ್ ಫ್ಯಾಬ್ರಿಕ್ ಅಂತ ಬರುತ್ತೆ. ಇದು ನಿಮಗೆ ಫ್ಯಾಬ್ರಿಕ್ ಸ್ವಲ್ಪ ಇದಾಗಿರುತ್ತೆ ಮತ್ತು ಡ್ರೆಸ್ಸು ಕೂಡ ಏನಾಗುತ್ತೆ ಅಂದರೆ ಫುಲ್ಲು ಲೇಯರ್ ಲಾಂಗ್ ಲೆಂತ್ ಬರುತ್ತೆ. ಸೈಡ್ ಕಟ್ ಟಾಪ್ ಅಂದರೆ ಫುಲ್ಲು ಲೆಂತ್ ಕಡಿಮೆ ಬರೋದಾಗಲಿ ಆ ಥರದ್ದು ಏನೂ ಆಗಿಲ್ಲ. ಮತ್ತು ಫ್ಯಾಬ್ರಿಕ್ ಕೂಡ ಚೆನ್ನಾಗಿರುತ್ತೆ. ಟಚ್ ಆ್ಯಂಡ್ ಫೀಲ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆ ಥರ ಒಂದು ಫ್ಯಾಬ್ರಿಕ್ ಬರುತ್ತೆ. ಮತ್ತು ಇನ್ನೊಂದು ಸಿಲ್ಕ್ ಫ್ಯಾಬ್ರಿಕ್ ಬರುತ್ತೆ. ಇದು ಕೂಡ ನಿಮಗೆ ಸೈಡ್ ಕಟ್ ಟಾಪ್ ಆಗುತ್ತೆ. ಮತ್ತು ಏನು ಅಂತಂದರೆ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಲುಕ್ ವೈಸ್ ಆಗಿರ್ಬೋದು. ಈ ಪಾರ್ಟಿ ವೇರ್ ಗ್ರ್ಯಾಂಡ್ ಡ್ರೆಸ್ಗಳು ಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೆಲ್ಲ ಸ್ವಲ್ಪ ಚೆನ್ನಾಗಿರುತ್ತೆ. ಪಾರ್ಟಿ ವೇರ್ ಡ್ರೆಸ್ಗಳ ಥರ ಕಾಣುತ್ತೆ ಇದು. ಇದು ನಿಮಗೆ ಸೈಡ್ ಕಟ್ ಟಾಪ್ ಆಗಿರುತ್ತೆ. ನೆಕ್ಸ್ಟ್ ನಾವು ತೋರಿಸುವಂಥದ್ದು two piece set. Two piece ಸೆಟ್ಟಲ್ಲಿ pure Jaipuri cotton, ಅದು ಟೂ ಪೀಸ್ ಸೆಟ್ಟು ಈ ಥರ ಬರುತ್ತೆ ನಿಮಗೆ. ಇದರಲ್ಲಿ L, M, X L, double X L ಮೂ ನಾಲ್ಕು ಸೈಜ್ ಸಿಗುತ್ತೆ. ಪ್ಯಾಂಟು ವಿತ್ ಟಾಪು. ಇದರಲ್ಲಿ ಕಲರ್ಸ್ಗಳು ಬೇರೆ ಬೇರೆ ಬರುತ್ತೆ ನಿಮಗೆ. ಗ್ರೀನು, ವೈಟು, ಪರ್ಪಲ್ ಮತ್ತು ಮೆರೂನು, ಆ ಥರ ಕಲರ್ಗಳು ಬೇರೆ ಬೇರೆ ಸಿಗುತ್ತೆ ಇದರಲ್ಲಿ. ನೆಕ್ಸ್ಟ್ ತೋರಿಸುವಂಥದ್ದು ತ್ರೀ ಪೀಸ್ ಸೆಟ್ಟು.
ತ್ರೀ ಪೀಸ್ ಸೆಟ್ಟಲ್ಲೇ ತ್ರೀ ಪೀಸ್ ಸೆಟ್ಟಲ್ಲಿ ನಿಮಗೆ ಒಂದು ಸ್ವಲ್ಪ ಪಾರ್ಟಿ ವೇರ್ ಡ್ರೆಸ್ಸಸ್ ಆಗಿರುತ್ತೆ. ಇದು ನಿಮಗೆ ನೆಕ್ ಡಿಸೈನಲ್ಲೆಲ್ಲ ಮುಂದೆ ಬನ್ನಿ ಸರ್, ಇದು ಝೂಮ್ ಮಾಡಿ. ಮುಂದೆ ನೆಕ್ ಡಿಸೈನ್ ಎಲ್ಲ ನಿಮಗೆ ಈ ಥರ ಡಿಸೈನ್ ಬಂದಿರುತ್ತೆ. ಮತ್ತು ನಿಮಗೆ ಮಾಮೂಲಿ ತೋಳೆಲ್ಲ ಮಾಮೂಲಿ ಸ್ಲೀವ್ ಕೊಟ್ಟಿರ್ತಾರೆ, ಥ್ರೆಡ್ಡಲ್ಲಿ ಎಂಬ್ರಾಯ್ಡ್ ಮಾಡಿರೋ ಸ್ಲೀವ್ ಇರುತ್ತೆ. ಇದಕ್ಕೆ ನಿಮಗೆ ಮಾಮೂಲಿ ನಾರ್ಮಲ್ ಸಿಗರೇಟ್ ಪ್ಯಾಂಟ್ ಥರ ಬರುತ್ತೆ ಪ್ಯಾಂಟು. ವಿತ್ ವೇಲು ಕೂಡ ನಿಮಗೆ ಸ್ವಲ್ಪ ದೊಡ್ಡ ಸೈಜ್ ಸಿಗುತ್ತೆ ವಿತ್ ಪಾಕೆಟ್. ನಮ್ಮಲ್ಲಿ ಡ್ರೆಸ್ಸು ಮತ್ತು ಡ್ರ ಪ್ಯಾಂಟಸು ಇದೆಲ್ಲ ಸಿಗೋದಲ್ಲದೆ ನಿಮಗೆ ಸ್ಯಾರಿನೂ ಕೂಡ ನಾವು ಸೇಲ್ ಮಾಡ್ತೀವಿ. ಅದು ಯಾವ್ದು ನಿಮಗೆ ನಿಮಗೆ three fifty, four hundred, five fifty, six hundred ಆ ರೇಂಜ್ ನಿಮಗೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ನಿಮಗೆ ಒಂದು ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಇರೋದಂತ ನಾನು ತೋರಿಸ್ತಾ ಇರೋದು ಇವಾಗ. ಇದು ಜಾರ್ಜೆಟ್ ಮೆಟೀರಿಯಲ್ ಆಗಿರುತ್ತೆ. ನಿಮಗೆ ಓವರ್ ಆಲ್ ಸ್ಯಾರೀಸ್ ಎಲ್ಲ ಫುಲ್ಲು ಇದೇ ಥರ ಬುಟ್ಟ, ಲೈನ್ಸ್ ಲೈನ್ಸ್ ಬುಟ್ಟ ಬರುತ್ತೆ. ಬಟ್ ನಿಮಗೆ ಬ್ಲೌಸು ಮತ್ತು ಪ್ಲೇನ್ ಬ್ಲೌಸ್ ಬರುತ್ತೆ. ಸೆಲ್ಫು ಮಾಮೂಲಿ ಸೆಲ್ಫ್ ಗ್ರೀನ್ ಕಲರ್ ಯಾವ ಥರ ಇರುತ್ತೆ ಅದೇ ಕಲರ್ ಬ್ಲೌಸ್ ಕೂಡ ನಿಮಗೆ ಬರುತ್ತೆ. ನಿಮಗೆಲ್ಲ ನಿಮ್ಗೆ ಒಂದು ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಬೇಕು ಅಂತಂದರೆ ನೀವು ಒಂದು ಏಯ್ಟ್ ಫಿಫ್ಟಿ ಆ ರೇಂಜಲ್ಲಿ ನಿಮಗೆ ಸಿಗುವಂಥದ್ದು. ಅದು ನಿಮಗೆ ಲೋ ರೇಂಜಲ್ಲಿ ಬೇಕು ಅಂತಂದ್ರೆ ನಿಮಗೆ ತ್ರೀ ಫಿಫ್ಟಿ ಫೋರ್ ಹಂಡ್ರೆಡಿಂದ ಸ್ಯಾರೀಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಇರಿ. ಅದು ಜಾರ್ಜೆಟ್ ಮೆಟೀರಿಯಲ್ಲು. ನಮ್ಮಲ್ಲಿ ಜಾಸ್ತಿ ಸಿಗುವಂಥದ್ದಂದರೆ ಈ ಲೆನಿನ್ ಕಾಟನು ಮತ್ತು ಖಾದಿ ಕಾಟನು ಮತ್ತು ಕಲ್ಕತ್ತಾ ಕಾಟನಲ್ಲಿ ನಿಮಗೆ ತುಂಬ ಸ್ಯಾರೀಸ್ಗಳು ಡಿಸೈನ್ಗಳೆಲ್ಲ ಸಿಗುತ್ತೆ. ಅದರಲ್ಲಿ ಕೆಲವೊಂದು ಇದು ಖಾದಿ ಕಾಟನ್ ಬರುತ್ತೆ. ಈ ಖಾದಿ ಮತ್ತು ಲೆನಿನಲ್ಲಿ ನಿಮಗೆ ಹಾಫ್ ಆ್ಯಂಡ್ ಹಾಫ್ ಸಿಗುತ್ತೆ ಅಂತ ನಿಮಗೆ ಕೆಳಗಡೆ ಒಂದು ಮತ್ತು ಮೈದಾನ ಒಂದು ಮತ್ತು ಕೆಳಗಡೆ ಒಂದು ಎರಡು ಕಡೆ ಈ ಥರ ಹಾಫ್ ಆ್ಯಂಡ್ ಹಾಫ್ ಬರುವಂಥದ್ದು. ಇದು ಮೇಲ್ಗಡೆ ಬರುತ್ತೆ, ಇದು ಕೆಳಗಡೆ ನಿಮಗೆ ಸೆರಗು ಇದು ಬರುವಂಥದ್ದು. ಇದರಲ್ಲಿ ನಿಮಗೆ ಸೆಲ್ಫ್ ಬ್ಲೌಸು ಮತ್ತು ಸೆಲ್ಫೇ ಕಾಂಟ್ರಾಸ್ಟ್ ಬರಲ್ಲ, ಸೆಲ್ಫೇ ಬ್ಲೌಸ್ ಬರುತ್ತೆ. ಇದನ್ನ ನೀವು ಸ್ಟಿಚ್ ಮಾಡ್ಕೋಬೋದು, ಇಲ್ಲಾಂದ್ರೆ ರೆಡಿ ಬ್ಲೌಸ್ಗಳು ಕೂಡ ನಿಮಗೆ ನಮ್ಮ ಹತ್ರ ಸಿಗುತ್ತೆ. ಅದನ್ನ ತೊಗೊಂಡು ನೀವು ಮಿಕ್ಸ್ ಮ್ಯಾಚ್ ಮಾಡಿಕೊಂಡು ವೇರ್ ಮಾಡ್ಕೋಬೋದು. ಇದೆಲ್ಲ ನಿಮಗೆ ಖಾದಿ ಕಾಟನ್ನು ಮತ್ತು ಕಲ್ಕತ್ತಾ ಕಾಟನ್ ಎಲ್ಲ ನಿಮಗೆ ಸಿಕ್ಸ್ ಫಿಫ್ಟಿ ಸಿಕ್ಸ್ ಹಂಡ್ರೆಡು ಆ ರೇಂಜಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ ಸಿಕ್ಸ್ ಫಿಫ್ಟಿ ಸಿಕ್ಸ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುವಂಥದ್ದು. ಅದರಲ್ಲಿ ಕೆಲವೊಂದು ಇನ್ನೂ ಬೇರೆ ಬೇರೆ ಥರದ್ದೆಲ್ಲ ತೋರಿಸ್ತೀನಿ, ನೋಡ್ಕೊಳ್ಳಿ. ಈ ಥರ ಓವರ್ ಆಲ್ ಸೀರೆ ಎಲ್ಲ ಈ ಥರ ಬರುತ್ತೆ. ಈ ಥರ ಬಂದು ಇದು ಕೆಳಗಡೆ ಫುಲ್ಲು ಮೈದಾನ ಬರುತ್ತೆ, ಇದು ಸೆರಗು ಬರುತ್ತೆ. ಈ ಸೆರಗು ಯಾವ ಥರ ಬ್ಲೌಸ್ ಇದೆ ಅದೇ ಥರ ನಿಮಗೆ ಬ್ಲೌಸ್ ಬರುತ್ತೆ. ನಿಮ್ಗೆ ಯಾವ ಥರ ಕಾನ್ಸೆಪ್ಟ್ ಇರುತ್ತೆ, ಗ್ರೀನ್ ಕಲರ್ ಬ್ಲೌ ಇದಿದ್ರೆ ಬುಂಡ ಇದ್ದರೆ ಅದು ಕೂಡ ಗ್ರೀನ್ ಕಲರ್ ನಿಮಗೆ ಬರುವಂಥದ್ದು. ಅದರಲ್ಲಿ ನಿಮಗೆ ಸ್ವಲ್ಪ ಜನ ನಮಗೆ ವೈಟ್ ಬೇಕು ಅಂತ ಕೇಳ್ತಾರೆ. ಯಾವ್ದಾದ್ರು ಒಂದು ಫಂಕ್ಷನ್ಗಳಿಗೆ ಯಾವುದಕ್ಕಾದ್ರೂ ಯೂನಿಫಾರ್ಮ್ ಸ್ಯಾರಿ ಥರ ವೈಟ್ ಸ್ಯಾರಿ ಬೇಕು ಅಂತ ಕೇಳ್ತಾರೆ. ಆ ವೈಟ್ ಸ್ಯಾರಿ ಕೂಡ ನಮ್ಮ ಹತ್ರ ಸಿಗುತ್ತೆ. ಅದರಲ್ಲಿ ನಿಮಗೆ ಪ್ಯೂರ್ ವೈಟ್ ಪ್ಲೇನ್ ವೈಟ್ ಬೇಕು ಅಂತ ಸಿಗುತ್ತೆ. ಇಲ್ಲಾಂದರೆ ಸ್ಮಾಲ್ ಸ್ಮಾಲ್ ಒಳಗಡೆ ಬ್ಲಾಕ್ ಬ್ಲಾಕ್ ಬುಡ್ಡಗಳು ಬ ಬೇಕು ಅಂದ್ರೂ ಕೂಡ ನಮಗೆ ಅಲ್ಲಿ ಸಿಗುತ್ತೆ. ಇದು ನಿಮಗೆ ಸೆರಗು ಬರುತ್ತೆ. ನಿಮ್ಗೆ ಯಾವ ಥರ ಸೀರೆ ಇರುತ್ತೆ ಅದೇ ಥರ ಕಾನ್ಸೆಪ್ಟ್ ಇದರಲ್ಲಿ ನಿಮಗೆ ಬ್ಲೌಸ್ ಬರುತ್ತೆ. ಪ್ಲೇನ್ ಬ್ಲೌಸು ಸೆಲ್ಫಲ್ಲೇ ಬರುತ್ತೆ, ಕಾಂಟ್ರಾಸ್ಟ್ ಬರಲ್ಲ ಇದರಲ್ಲಿ. ಈ ಥರ ಒಂದು ಕೂಡ ನಮ್ಮ ಹತ್ರ ಸಿಗುತ್ತೆ.
ಇದೆಲ್ಲ pure cotton sarees. Full over ಸೀರೆ ಎಲ್ಲ ಈ ಥರ ಬರುತ್ತೆ. ನಿಮಗೆ ಸೆರಗು ಮಾತ್ರ ಈ ಕಲರ್ ಕಾಂಟ್ರಾಸ್ಟ್ ಬ್ಲೌಸ್ ಕಲರ್ ಬರುತ್ತೆ, ಕಾಂಟ್ರಾಸ್ಟ್ ಇರುತ್ತೆ. ನಿಮ್ಗೆ ಸ್ಯಾರೀಸೆಲ್ಲ ನಿಮ್ಗೆ ಇನ್ನೊಂದು ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಬೇಕು ಅಂತಂದರೆ ಇವಾಗೆಲ್ಲ ಓಡ್ತಾ ಇರೋದು ಚಿನೋನ್ ಫ್ಯಾಬ್ರಿಕ್ ಅಂತ ಬರುತ್ತೆ. ಆ ಚಿನೋನ್ ಫ್ಯಾಬ್ರಿಕಲ್ಲಿ ನಿಮಗೆ ಈ ಥರ ಬರುತ್ತೆ ಸ್ಯಾರೀಸ್ ಎಲ್ಲ ಫುಲ್ಲು ಈ ಥರ ಬರುತ್ತೆ. ನಿಮಗೆ ಬ್ಲೌಸು ಈ ಥರ ಬರುತ್ತೆ ಬ್ಲೌಸು, ಮತ್ತು ನಿಮಗೆ ಸೆರಗು ಈ ಥರ ಇರುತ್ತೆ. ಇದರಲ್ಲಿ ನಿಮಗೆ ಕಲರ್ಸ್ ಸಿಗುತ್ತೆ. ಪ್ರೈಸ್ ಅಮೌಂಟ್ ಬೇಕು ಅಂತಂದರೆ ನಿಮ್ಗೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತಾರೆ, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಇಲ್ಲಾಂದರೆ ಇದು ಮಾಡಿ, ಅವ್ರು ಪ್ರೈಸ್ ಅಮೌಂಟ್ ಹೇಳ್ತಾರೆ ನಿಮಗೆ ಎಷ್ಟು ಅಂತ. ಅದ್ರಲ್ಲಿ ನಿಮಗೆ ಇದೇ ಮೆಟೀರಿಯಲ್ ಇದೇ ಕಲರಲ್ಲಿ ಇನ್ನೊಂದು ಕಲರ್ ಕೂಡ ಸಿಗುತ್ತೆ ನಿಮಗೆ. ತ್ರೀ ಫೋರ್ ಕಲರ್ ಸಿಗುತ್ತೆ. ನಿಮ್ಗೆ ಯಾವ ಕಲರ್ ಬೇಕು ಅಂತ ಹೇಳಿದ್ರೆ ಅವ್ರು ನಿಮಗೆ ಹೇಳ್ತಾರೆ. ಅದೇ ಥರ ಪೋಚಂಪಲ್ಲಿ ನಿಮಗೆ ಇಕ್ಕತ್ತು ಡಿಸೈನಲ್ಲಿ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರಿ ಸಿಗುತ್ತೆ. ಈ ಥರ ಬರುತ್ತೆ, ಪ್ಯೂರ್ ಹ್ಯಾಂಡ್ಲೂಮ್ ಸಿಗುತ್ತೆ. ಇದರಲ್ಲಿ ನಿಮಗೆ ಫುಲ್ಲು ಮೈದಾನೆಲ್ಲ ಈ ಥರ ಡಿಸೈನ್ ಬರುತ್ತೆ. ಅದ್ರಲ್ಲಿ ನಿಮಗೆ ಬ್ಲೌಸು ಮತ್ತು ಸೆರಗು ಬಂದು ಬ್ಲೌಸು ಪ್ಲೇನ್ ಬ್ಲೌಸ್ ಬರುತ್ತೆ, ಬ್ಲ್ಯಾಕ್ ಕಲರಲ್ಲೇ ಪ್ಲೇನ್ ಬ್ಲೌಸ್ ಬರುತ್ತೆ. ನಿಮಗೆ ಸೆರಗು ಬಂದು ಈ ಥರ ಕಾಂಟ್ರಾಸ್ಟ್ ಬ್ಲೌಸಲ್ಲಿ ಕಾಂಟ್ರಾಸ್ಟ್ ಇರುತ್ತೆ. ಅದೇ ನಿಮಗೆ ಪ್ಲೇನ್ ಬ್ಲೌಸ್ ಬರುತ್ತೆ. ಇದು ಪ್ಯೂರ್ ಹ್ಯಾಂಡ್ಲೂಮ್ ಆಗಿರುತ್ತೆ. ಇದರಲ್ಲಿ ನಿಮಗೆ ಕಲರ್ಸ್ಗಳು ಸಿಗುತ್ತೆ, ಒಂದು ಟೆನ್ ಟು ಫಿಫ್ಟೀನ್ ಕಲರ್ ಸಿಗುತ್ತೆ. ನಿಮಗೆ ಕಲರ್ಸ್ ಬೇಕು ಅಂತಂದರೆ ಇದು ಮಾಡಿ ಅವ್ರು ಸೆಂಡ್ ಮಾಡ್ತಾರೆ ನಿಮ್ಗೆ ಯಾವ ಕಲರ್ಸ್ ಬೇಕು ಅಂತ.
ಅದೇ ಥರ ನಿಮಗೆ ಸ್ಯಾರಿಗೆ ಶೇಪ್ ವೇರ್ ಸಿಗುತ್ತೆ ನಮ್ಮ ಹತ್ರ. ಎಲ್ಲ ಸೈಜ್ ಸಿಗುತ್ತೆ, L, M, X L, double X L, M, S, small ಸೈಜಿಂದ ನಿಮಗೆ ಎಲ್ಲ ಸೈಜು ಕೂಡ ಶೇಪ್ ವೇರ್ ಸಿಗುತ್ತೆ. ಈ ಶೇಪ್ ವೇರ್ ಬೇಡ ಅಂತಂದರೆ ನಿಮಗೆ ಮಾಮೂಲಿ ಸ್ಯಾರಿ ಪೆಟಿಕೋಟ್ ಕೂಡ ಸಿಗುತ್ತೆ ನಮ್ಮ ಹತ್ರ. ಅಂದರೆ ಪ್ಯೂರ್ branded ಆಗಿರುತ್ತೆ, ಯಾವುದೇ ರೀತಿ ಬಣ್ಣವಾಗೋದು, ಶಿಂಕ್ ಆಗೋದು ಅದೇನು ಕೂಡ ಯಾವುದೇ ಕಂಪ್ಲೇಂಟ್ ಕೂಡ ಬರೋದಿಲ್ಲ ಇದರಲ್ಲಿ. ಅದೇ ಥರ ಲಾಸ್ಟ್ ತೋರಿಸುವಂಥದ್ದು ನಮ್ಮ ಹತ್ರ ನೈಟೀಸು ಕೂಡ ಸಿಗುತ್ತೆ. ನೈಟೀಸಲ್ಲಿ ನಿಮಗೆ ಜಂಬು ನೈಟಿನೂ ಕೂಡ ಸಿಗುತ್ತೆ, ಇಲ್ಲಾಂದರೆ ಫೀಡಿಂಗ್ ನೈಟಿ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕು ಅಂತ ನೀವು ಕೇಳಿದ್ರೆ ಇದು ಒಂದೇ ಕಲರಲ್ಲ, ನಿಮಗೆ ವೆರೈಟಿಗಳು ಚ ಇನ್ನೂ ಬೇರೆ ಬೇರೆ ಸಿಗುತ್ತೆ. ಅದ್ರಲ್ಲಿ ನಿಮಗೆ ಕಲರ್ ವೈಸು ಸಿಗುತ್ತೆ, ನಿಮಗೆ ಫ್ರೀ ಸೈಜ್ ಇರುತ್ತೆ. ನೀವು ಯಾರು ಡಬಲ್ ಎಕ್ಸ್ ಎಲ್ ಅವರು ಕೂಡ ಯೂಸ್ ಮಾಡ್ಬೋದು, ಎಕ್ಸ್ ಎಲ್ ಅವರು ಕೂಡ ಯೂಸ್ ಮಾಡ್ಬೋದು. ಅಂದರೆ ನಿಮಗೆ ಒಂದು ಸ್ವಲ್ಪ ಫ್ರೀ ಸೈಜಿಂದ ನಾರ್ಮಲ್ ವಾಶು, ಕ್ವಾಲಿಟಿ ಚೆನ್ನಾಗಿರುತ್ತೆ. ನಮ್ಮ ಹತ್ರ ಸ್ಯಾರೀಸು ಮತ್ತು ಡ್ರೆಸ್ಸಸ್ಸು ಅದಲ್ಲದೆ ನಾವು ಬೆಡ್ ಸ್ಪ್ರೆಡ್ ಕೂಡ ಸೇಲ್ ಮಾಡ್ತೀವಿ. ಅದರಲ್ಲಿ ನಿಮಗೆ ಕಿಂಗ್ ಸೈಜ್ ಬೆಡ್ ಸ್ಪ್ರೆಡ್ ಸಿಗುತ್ತೆ.
ಫ್ರೆಂಡ್ಸ್, ಇದು ಇವತ್ತು ನನಗೆ ಒಬ್ಬರು ಅರ್ಚನಾ ಅಂತ ಅಂದ್ಬಿಟ್ಟು ನನಗೊಂದಷ್ಟು ಬಟ್ಟೆಗಳು ಕಳಿಸ್ಕೊಟ್ಟಿದ್ದಾರೆ. ಸೊ ಎಷ್ಟು ಬಟ್ಟೆಗಳು ಕಳಿಸ್ಕೊಟ್ಟಿದ್ದಾರೆ. ಒಂದು ನನ್ನ ಹತ್ರ ಅದು ವೈಟ್ ಸ್ಯಾರಿ ಇಲ್ಲ ಅಂತ ಹೇಳ್ತಾ ಇದ್ನಲ್ವಾ ದಸರಾ ಹಬ್ಬದಲ್ಲಿ, ಆವಾಗ ಅವರು ವೀಡಿಯೋ ನೋಡಿಬಿಟ್ಟು ಮೇಡಮ್ ನಿಮಗೆ ವೈಟ್ ಸೀರೆ ಇಲ್ಲ ಅಂತ ಹೇಳ್ತಾ ಇದ್ರಲ್ವಾ, ವೈಟ್ ಸ್ಯಾರಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಒಂದು ವೈಟ್ ಸ್ಯಾರಿ ಕಳಿಸ್ಕೊಟ್ಟಿದ್ದಾರೆ. ಜೊತೆಗೆ ಇದೊಂದು ಬ್ಲೌಸ್ ಕಳಿಸ್ಕೊಟ್ಟಿದ್ದಾರೆ, ಬೋ ಬೋಟ್ ನೆಕ್ ಬ್ಲೌಸು ಕಳಿಸ್ಕೊಟ್ಟಿದ್ದಾರೆ. ಸೊ ಈ ಥರ. ನೆಕ್ಸ್ಟು ಒಂದು ಲೆಗ್ಗಿನ್ಸು ತೊಗೊಂಡಿದ್ದೀನಿ. ಇದು ಗೋ ಕಲರ್ಸಲ್ಲಿ ಒಂದು ಪ್ಯಾಂಟು ಲೆಗ್ಗಿನ್ಸು. ಹಾಗೆ ಒಂದು ಪ್ಯಾಂಟ್ ಕೂಡ ಕಳಿಸ್ಕೊಟ್ಟಿದ್ದಾರೆ. ಇದು ಚೂಡಿ ಪ್ಯಾಂಟ್ ಥರ ಈ ಥರದ್ದು. ನೆಕ್ಸ್ಟ್ ಹಾಗೆ ಒಂದು ಅನಾರ್ಕಲಿ ಟಾಪ್ನ ಕಳಿಸ್ಕೊಟ್ಟಿದ್ದಾರೆ ಈ ಥರದ್ದು. ಇದು ಎಲ್ಲ branded ಟಾಪು. ಹಾಗೆ ಅವಾಜದು ಒಂದು ಕುರ್ತಾ ಕಳಿಸ್ಕೊಟ್ಟಿದ್ದಾರೆ.
ಮತ್ತು ಇದು ಕಲ್ಕತ್ತಾ ಕಾಟನ್ ಅಂತ ಅಂದ್ಬಿಟ್ಟು, ಸೊ ಇದೊಂದು ಟಾಪು ಕಳಿಸ್ಕೊಟ್ಟಿದ್ದಾರೆ ಈ ಥರ. ಮತ್ತು ಇದಕ್ಕೆ ಟೂ ಪೀಸ್ ಸೆಟ್, ಇದು two piece set. Hello my dear friends, welcome back to my channel. So ನೋಡಿದ್ರಲ್ಲ, ಅರ್ಚನಾ ಅವರು ನನಗೆ ಆಲ್ಮೋಸ್ಟು ಒಂದು ಸಿಕ್ಸ್ ಮಂತ್ಸ್ ಆಯಿತು. ಅವರು ನಮ್ಮ ಸಬ್ಸ್ಕ್ರೈಬರು. ಮನೆಯಲ್ಲೇ ಬಟ್ಟೆ ಸೇಲ್ ಮಾಡ್ತೀನಿ ಮೇಡಮ್, ಒಂದು ಸ್ವಲ್ಪ ನಿಮ್ಮ ನಿಮ್ಮ ಸಬ್ಸ್ಕ್ರೈಬರ್ಗೆ ಹೆಲ್ಪ್ ಆಗ್ಬೋದು, ವೀಡಿಯೋ ಮಾಡಿಕೊಡ್ತೀರಾ ಅಂತ ಕೇಳಿದರು. ಓಕೆ ಅಂತ ಹೇಳ್ಬಿಟ್ಟು ನಾನು ಒಪ್ಕೊಂಡೆ. ಯಾವುದೇ ರೀತಿ ಇದು ಪೇಯ್ಡ್ ಕೊಲಾಬ್ರೇಷನ್ ಅಲ್ಲ. ನಾನು ಒಂದು ಹೆಣ್ಣಾಗಿ ಅವರು ಕೇಳ್ಕೊಳಾಗಿ ಕೇಳ್ಕೊಂಡಿದ್ದಕ್ಕೆ ಓಕೆ ಮಾಡಿಕೊಡ್ತೀನಿ ಅರ್ಚನಾ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದೆ. ಸಿಕ್ಸ್ ಮಂತ್ಸಿಂದ ವೀಡಿಯೋ ಮಾಡೋಣ ಮಾಡೋಣ ಅಂತ ಅಂದ್ಕೊತಾ ಇದ್ವಿ. ಆದರೆ ಹಬ್ಬ ಒಂದಾದ ತಕ್ಷಣ ಒಂದು, ಒಂದಾದ ತಕ್ಷಣ ಒಂದು ಬರ್ತಾ ಇತ್ತಲ್ವ, ಹಾಗಾಗಿ ಮನೆ ಕೆಲಸಗಳು ಮತ್ತು ಹಬ್ಬ ಅಂತೇಳಿ ಬ್ಯುಸಿ ಆಗ್ತಾ ಇದ್ವಿ. ಈಗ ಎಲ್ಲ ಹಬ್ಬಗಳು ಮುಗೀತಲ್ವ, ಹಾಗಾಗಿ ಮಾಡಿಕೊಡೋಣ ಅಂತೇಳ್ಬಿಟ್ಟು ಅವರು ನನಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿದರು. ಸೊ ಸರಿ ಮಾಡೋಣ ಅಂತೇಳಿ ಹೇಳಿದ್ದೆ. ಅದಕ್ಕೋಸ್ಕರ ಕೆಲವೊಂದು ಡ್ರೆಸ್ಸಸ್ಸು ಹಾಗೆ ಸ್ಯಾರಿ ಕಳಿಸ್ಕೊಟ್ಟಿದ್ದಾರೆ. ನನಗೆ ನವರಾತ್ರಿ ಟೈಮಲ್ಲಿ ವೈಟ್ ಸ್ಯಾರಿ ಇಲ್ಲ ನನ್ನ ಹತ್ರ ಅಂತ ಹೇಳಿದ್ನಲ್ವ, ಹಾಗಾಗಿ ವೈಟ್ ಸ್ಯಾರಿ ಕೂಡ ಕಳಿಸ್ಕೊಟ್ಟಿದ್ದಾರೆ. ಆ ಬಟ್ಟೆನ ಸುಮ್ಮನೆ ನೋಡಿದ್ರೆ ಗೊತ್ತಾಗಲ್ಲ, ವೇರ್ ಮಾಡಿದ್ರೇ ಗೊತ್ತಾಗೋದು ಹೇಗಿದೆ ಅಂತ ಅಂದ್ಬಿಟ್ಟು. ಮತ್ತು ಬಟ್ಟೆ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಕಾಟನು. ಬೇಸಿಗೆಯಲ್ಲಂತೂ ಒಳ್ಳೆ ಸಮ್ಮರ್ಗೆ ಒಳ್ಳೆ ಬಟ್ಟೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಬಟ್ಟೆ ಕ್ವಾಲಿಟಿ. ಮತ್ತು ನಮಗೆ ಮಿಂತ್ರದಲ್ಲಿ ಹಾಗೆ ಫ್ಲಿಪ್ಕಾರ್ಟ್, ಅಮೆಝಾನಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ, ಸೇಮ್ ಡ್ರೆಸ್ಸು. ಸೊ ನಾನಿವಾಗ ವೇರ್ ಮಾಡಿರೋದು ಮಿಂತ್ರದಲ್ಲಿ ಹಂಕು ಅಂತ ಬ್ರ್ಯಾಂಡೆಡ್ ಬರುತ್ತಲ್ವ, ಅದು ಆ ಡ್ರೆಸ್ ಇದು. ಸೊ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಇನ್ನು ಈ ಈ ಟ ಸೈಡ್ ಕಟ್ ಟಾಪನ್ನ ನೋಡ್ತಾ ಇರ್ಬೋದು. ಸೊ ಲೆಗ್ಗಿನ್ಸ್ ನಾನು ಆ ಅನಾರ್ಕಲಿ ಡ್ರೆಸ್ಗೂ ಕೂಡ ವೇರ್ ಮಾಡಿದ್ದೆ. ಸೊ ಅದೇ ಲೆಗ್ಗಿನ್ಸ್ ಆ್ಯಂಕಲ್ ಲೆಂತ್ ಲೆಗ್ಗಿನ್ಸ್ನ ಸೊ ಈ ಟಾಪ್ಗೂ ಕೂಡ ನಾನು ವೇರ್ ಮಾಡಿದ್ದೀನಿ. ಇದೊಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದೆ, ಬಟ್ ದೇವಸ್ಥಾನಕ್ಕೆ ಇಲ್ಲ ಅಂತಂದರೆ ಎಲ್ಲಾದರೂ ಊರಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ವೇರ್ ಮಾಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಹಾಗೆ ಮನೇಲಿರೋಂಥ ನಾವು ಗೃಹಿಣಿಯರಿಗಾಗಿರ್ಬೋದು ಮತ್ತು ಕಾಲೇಜ್ಗೆ ಹೋಗುವಂಥ ಹುಡುಗಿಯರಿಗಾಗಿರ್ಬೋದು ತುಂಬಾ ಚೆನ್ನಾಗಿದೆ. ಸಿಂಪಲಾಗಿ ದೇವಸ್ಥಾನಕ್ಕೆ ಹೋಗೋದಕ್ಕಂತೂ ತುಂಬಾ ಚೆನ್ನಾಗಿದೆ, ಟ್ರೆಡಿಷ್ನಲಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ನಂಗೆ ತುಂಬಾ ಇಷ್ಟ ಆಯಿತು ಈ ಡ್ರೆಸ್ ಕೂಡ. ಎಲ್ಲ ಡ್ರೆಸ್ಸು ತುಂಬ ಚೆನ್ನಾಗಿದೆ, ಎಲ್ಲ ಬಟ್ಟೆಗಳ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನಿಮಗೇನಾದರೂ ಇಷ್ಟ ಆಗಿತ್ತು ಅಂತಂದರೆ ನಾನು ಲಾಸ್ಟಲ್ಲಿ ವಿಸಿಟಿಂಗ್ ಕಾರ್ಡ್ ಅವ್ರದ್ದು ಅಡ್ರೆಸ್ ಎಲ್ಲ ಕೊಡ್ತಾಯಿದ್ದೀನಿ. ಸೊ ನೀವು ನೋಡಿಬಿಟ್ಟು ನಿಮ್ಗೆ ಯಾವ್ದು ಬೇಕೋ ಅದು ಸ್ಕ್ರೀನ್ಶಾಟು ತಕ್ಕೊಂಡು ಅವ್ರಿಗೆ ಕಳಿಸ್ಕೊಟ್ರೆ ನಿಮಗೆ ಪೋಸ್ಟ್ ಮಾಡ್ತಾರೆ ಬಟ್ಟೆನ.
ಎಲ್ಲಾದರೂ ಟೆಂಪಲ್ಗೆ ಹೋದರೆ ಅಂತೂ ತುಂಬಾ ಚೆನ್ನಾಗಿರುತ್ತಲ್ವ. ಸೊ ಇದಕ್ಕೆ ಒಂದು ಯಾವುದಾದ್ರೂ ಒಂದು ಶೂಸ್ ಹಾಕ್ಕೊಂಡು, ಅಂದರೆ ಹಾಫ್ ಶೂಸ್ ಹಾಕ್ಕೊಂಡು ಹೋದರೆ ಚೆನ್ನಾಗಿರುತ್ತೆ. ಆಮೇಲೆ ಕಾಲೇಜ್ ಹುಡುಗಿಯರಿಗೂ ಅಷ್ಟೇ ಡೀಸೆಂಟಾಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ಮತ್ತು ಹೇರ್ ಸ್ಟೈಲ್ ಕೂಡ ನಾವು ಮನೇಲಿರೋ ಅಮ್ಮಂದ್ರಿಗಾಗಿರ್ಬೋದು, ಮತ್ತು ಕಾಲೇಜ್ಗೆ ಹೋಗೋ ಹುಡುಗಿರಾಗಿರ್ಬೋದು, ಸ್ವಲ್ಪ ಹೇರ್ ಸ್ಟೈಲ್ ಚೇಂಜ್ ಮಾಡಿಬಿಟ್ರೆ ಕಾಲೇಜ್ ಹುಡುಗಿಯರಿಗೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದು ತ್ರೀ ಫೋರ್ತು ಏನು ಸ್ಲೀವ್ಸ್ ಇರೋಂಥದ್ದು. ಸೊ ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದೆ ಬಿಟ್ಟರೆ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಬಟ್ಟೆ. ಇನ್ನು ನೆಕ್ಸ್ಟು ಈ ಡ್ರೆಸ್ ಬಂದು ಕಲ್ಕತ್ತಾ ಕಾಟನು. ಇದಂತೂ ಸಮ್ಮರ್ಗೆ ಏಳು ಮಾಡಿಸ್ದಂಗಿದೆ, ಒಂಥರ ಏನೋ ಮೈ ಮೇಲೆ ಹತ್ತಿನೇ ಹಾಕ್ಕೊಂಡಿದ್ದೀವೇನಂತ ಅನಿಸುತ್ತೆ, ಅಷ್ಟೊಂದು ಸಾಫ್ಟಾಗಿ ಕೂಲಾಗಿದೆ ಈ ಬಟ್ಟೆ. ಸೊ ಹಾಗೆ ಫುಲ್ ನೆಕ್ಕು ಇರೋಂಥ ಡ್ರೆಸ್ ಇದು. ಸೊ ನಾನು ಸ್ವಲ್ಪ ವಾಕಿಂಗ್ ಕೂಡ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸ್ತದೆ ಅಂತ ಅಂದ್ಬಿಟ್ಟು. ಸುಮ್ಮನೆ ನಿಂತ್ಕೊಂಡ್ರೆ ಗೊತ್ತಾಗಲ್ವಲ್ಲ, ಡ್ರೆಸ್ನ ವೇರ್ ಮಾಡಿ ಸ್ವಲ್ಪ ವಾಕಿಂಗ್ ಮಾಡಿದ್ರೆ ಸೊ ಲುಕ್ ಯಾವ ರೀತಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಿಮಗೂ ಕೂಡ ಒಂದು ಒಂದು ಐಡಿಯಾ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಹಾಗೆ ವಾಕಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಟೂ ಪೀಸ್ ಸೆಟ್ಟು ಸ್ವಲ್ಪ ಟೈಟ್ ಆಗ್ತದೆ ನನಗೆ. ಅರ್ಚನಾ ಅವರು ಇದು ಲಾರ್ಜಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಲಾರ್ಜಲ್ಲಿ ಸ್ವಲ್ಪ ದೊಡ್ಡದಾಗೇ ಇರ್ತವೆ ಕೆಲವೊಂದು ಡ್ರೆಸ್ಸು, ಕೆಲವೊಂದು ಡ್ರೆಸ್ಸು ಸ್ವಲ್ಪ ಟೈಟ್ ಆಗುತ್ತೆ. ಇದೊಂದು ಸ್ವಲ್ಪ ನನಗೆ ಟೈಟ್ ಅಂತ ಅನ್ನಿಸ್ತಾ ಇತ್ತು. ಸೊ ನನ್ನ ಮಗಳಿಗಾದರೆ ಕರೆಕ್ಟ್ ಆಗುತ್ತೆ ಇದು. ಆದರೆ ನನಗೆ ಹಾಕ್ ನಾನೇ ಹಾಕ್ಕೊತೀನಿ, ಇಲ್ಲಾಂದರೆ ನನ್ನ ಮಗಳಿಗೆ ಕೊಟ್ಬಿಡ್ತೀನಿ. ಇನ್ನು ನಾನು ಈಗ ವೈಟ್ ಸ್ಯಾರಿ ವೇರ್ ಮಾಡ್ತಾಯಿದ್ದೀನಿ. ಇದು ಕಲ್ಕತ್ತಾ ಕಾಟನು, ಹಾಗೆ ಕಲಂಕಾರಿ ಬ್ಲೌಸು. ನನಗೆ ಪರ್ಸ್ನಲಿ ಕಲಂ ಈ ಈ ಥರ ಕಲಂಕಾರಿ ಬ್ಲೌಸ್ ಆಗಿರ್ಬೋದು, ಕಲ್ಕತ್ತಾ ಕಾಟನ್ ಆಗಿರ್ಬೋದು, ಪರ್ಸ್ನಲಿ ತುಂಬಾ ಇಷ್ಟ. ಸ್ಯಾರಿಗಳಲ್ಲಿ ಎಲ್ಲ ಸ್ಯಾರಿಗಳಿಗಿಂತ ಈ ಥರ ಕಾಟನ್ ಸ್ಯಾರಿ ಮತ್ತು ಸಾಫ್ಟ್ ಸಿಲ್ಕ್ ಸ್ಯಾರಿ ತುಂಬಾ ಇಷ್ಟ ಆಗುತ್ತೆ ಪರ್ಸ್ನಲಿ. ಅದರಲ್ಲೂ ಕಲಂಕಾರಿ ಬ್ಲೌಸು ಈ ಥರ ಈ ಸ್ಯಾರಿಗಳು ಅಂತಂದರೆ ನಾನು ಸಿಲ್ಕ್ಗಿಂತನೂ ಈ ಥರದ್ದು ತುಂಬಾ ಇಷ್ಟಪಡ್ತೀನಿ. ಸೊ ಹಾಗೆ ನನಗೆ ನವರಾತ್ರಿಯಲ್ಲಿ ವೈಟ್ ಸ್ಯಾರಿ ಇಲ್ಲ ಪೂಜೆ ಮಾಡೋದಕ್ಕೆ ಅಂತೆಲ್ಲ ಹೇಳ್ತಾ ಇದ್ನಲ್ವ, ಹಾಗಾಗಿ ಅರ್ಚನಾ ಅವರು ನಿಮ್ಮ ಹತ್ರ ವೈಟ್ ಸ್ಯಾರಿ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ ಸೀಸ್, ಅದಕ್ಕೋಸ್ಕರ ಕಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ತಾಯಿದ್ರು. ಸರಿನಪ್ಪ ಅಂತೇಳಿ ಹೇಳಿದೆ. ಸೊ ಕಳಿಸ್ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಬ್ಲೌಸ್ ಒಂದು ಸ್ವಲ್ಪ ಲೂಸ್ ಇದೆ.
ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ಯಾರಾದರೂ ಸ್ಕೂಲ್ ಟೀಚರ್ಸ್ ಆಗಿರ್ಬೋದು, ಅಂದರೆ ಅರ್ಜೆಂಟಾಗಿ ಹೊಲ್ಸೋದಕ್ಕೆ ಮತ್ತು ಬೈ ಮಾಡೋದಕ್ಕೆ ಟೈಮ್ ಇರಲ್ಲಲ್ಲ, ಅಂಥವ್ರಿಗೆ ತುಂಬಾ ಎಲ್ಪ್ ಆಗುತ್ತೆ. ಆಫೀಸ್ಗೆ ಹೋಗುವಂಥವ್ರಿಗಾಗಿರ್ಬೋದು ಮತ್ತು ಸ್ಕೂಲ್ ಟೀಚರ್ಸ್ಗಾಗಿರ್ಬೋದು ತುಂಬ ಚೆನ್ನಾಗಿರುತ್ತೆ. ಮತ್ತು ಕಾಲೇಜ್ಗೆ ಹೋಗುವಂಥ ಹುಡುಗಿರ್ಗೂ ಅಷ್ಟೇ, ಕೆಲವೊಂದು ಟೈಮು ಸಿಂಪಲ್ ಫಂಕ್ಷನ್ ಎಲ್ಲ ಇರುತ್ತೆ, ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ರೆಡಿಮೇಡ್ ಬ್ಲೌಸು ಮತ್ತು ಈ ಥರ ಸ್ಯಾರಿ. ಮತ್ತು ರೀಸ್ನಬಲ್ ರೇಟ್ಗಳು ಕೂಡ ಅಷ್ಟೇ, ತುಂಬ ರೇ ತುಂಬ ರೇಟ್ ಅಂತ ಏನಿಲ್ಲ, ಒಂದು ಫೋರ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತಂತೆ ಈ ಕಲ್ಕತ್ತಾ ಕಾಟನು. ಮತ್ತು ಬ್ಲೌಸು ಅಷ್ಟೇ ತ್ರೀ ಹಂಡ್ರೆಡ್ ರುಪೀಸಲ್ಲಿ ನಮಗೆ ಸಿಕ್ಬಿಡುತ್ತೆ. ಅದೇ ನಾವು ಬಟ್ಟೆ ತೊಗೊಂಡು ಸ್ಟಿಚ್ ಮಾಡಿ ಹಾಕ್ಕೊತೀವಿ ಅಂತಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ನಾನು ಲಾಸ್ಟ್ ಟೈಮ್ ಒಂದು ತ್ರೀ ಬ್ಲೌಸ್ ತೊಗೊಂಡಿದ್ದೆ, ಒಂದೊಂದು ಮೀಟರ್ಗೆ ತ್ರೀ ತ್ರೀ ಹಂಡ್ರೆಡ್ ಸಮಥಿಂಗ್ ಎಷ್ಟೋ ಕೊಟ್ಟಿದ್ದೆ. ತ್ರೀ ಹಂಡ್ರೆಡ್ ಮೇಲೆ ಕೊಟ್ಟಿದ್ದೀನೋ ಅಥವಾ ತ್ರೀ ಹಂಡ್ರೆಡ್ ಎಕ್ಸಾಕ್ಟಾಗಿ ಕೊಟ್ಟಿದ್ದೀನೋ ಗೊತ್ತಿಲ್ಲ, ಮರ್ತುಬಿಟ್ಟಿದ್ದೀನಿ. ಹಾಗೆ ಸ್ಟಿಚ್ ಮಾಡ್ಸೋಕ್ಕೆ ಒಂದು ಫೈವ್ ಹಂಡ್ರೆಡ್ ತೊಗೊತಾರೆ. ಟೋಟಲ್ ನಮಗೆ ತೌಸಂಡ್ ರುಪೀಸ್ ಆಗೋಗ್ಬಿಡುತ್ತೆ ಬಟ್ಟೆ ತೊಗೊಂಡು ಹೊಲಿಸ್ಬೇಕು ಅಂತಂದರೆ. ಒನ್ ಟೈಮ್ ಟೂ ಟೈಮ್ಸು ನಾವು ವೇರ್ ಮಾಡಿ ಮಾಡಿ ಇಟ್ಬಿಡ್ತೀವಿ ಅಂತ ಅನ್ನೋಂಗಿದ್ರೆ ಈ ಬ್ಲೌಸು ವರ್ತ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ಅಷ್ಟೊಂದು ದುಡ್ಡು ಹಾಕ್ಬಿಟ್ಟು ನಾವು ಹೊಲ್ಸಿ ಸುಮ್ಮನೆ ಒಂದೆರಡು ಸಲ ಹಾಕ್ಕೊಂಡು ಅಲ್ಲಿ ಇಡೋರಿಗೆ ಇದು ಬೆಸ್ಟ್ ಅಂತ ಹೇಳ್ತೀನಿ. ಇನ್ನು ಮನೇಲಿರೋ ಅಮ್ಮಂದ್ರಿಗಾಗಿರ್ಬೋದು, ಮತ್ತು ನಮ್ಮಂಥ ಗೃಹಿಣಿಯರು ಆಗಿರ್ಬೋದು, ಮತ್ತು ಕಾಲೇಜ್ಗೆ ಹೋಗೋಂಥ ಹುಡುಗಿರ್ಗಾಗಿರ್ಬೋದು, ಹಾಗೇ ಸ್ಕೂಲಲ್ಲಿ ಟೀಚರ್ಸ್ಗೆ ಏನಾದ್ರು ಸಿಂಪಲ್ ಫಂಕ್ಷನ್ಸ್ಗಾಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ತುಂಬ ರಿಚ್ ಲುಕ್ ಕೊಡುತ್ತೆ. ಯಾವುದೇ ಸಿಲ್ಕ್ ಸ್ಯಾರಿಗಿಂತನೂ ಈ ಥರದ್ದು ಹೇಗೆ ಉಟ್ಕೊತೀವಿ ಅದೇ ರೀತಿಯಾಗಿ ಇರುತ್ತೆ, ನೀಟಾಗಿ ಪ್ಯೂರ್ ಕಾಟನು. ಹಾಗೆ ಸಮ್ಮರ್ಗಂತೂ ಹೇಳಿ ಮಾಡಿಸ್ದಂಗೆ ಇರುತ್ತಪ್ಪ ಇದಂತೂ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕಾಲೇಜ್ಗೆ ಹೋಗೋಂಥ ಹುಡುಗಿರ್ಗೂ ಅಷ್ಟೇ. ಹಾಗೆ ಈಗ ಮದುವೆ ಆಗೋವಂಥ ಹುಡುಗಿರು ಫೋಟೋಶೂಟೆಲ್ಲ ಮಾಡಿಸ್ತಾ ಇರ್ತಾರೆ ಹುಡುಗನಿಗೆ ಫೋಟೋ ಕೊಡೋದಕ್ಕೆ ಅಂತ, ಅಂಥವ್ರಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಕೆಲವೊಂದು ಸ್ಟೈಲ್ ಮಾಡಿ ತೋರಿಸ್ತಾ ಇದ್ದೀನಿ. ಕೆಲವ್ರಿಗೆ ಫೋಟೋ ತೆಗೆಸ್ಕೊಳ್ಳೋವಾಗ ಯಾವ ರೀತಿ ಸ್ಟೈಲ್ ಮಾಡಿ ಫೋಟೋ ತೆಗೆಸ್ಕೋಬೇಕಂತ ಗೊತ್ತಿರಲ್ಲ. ನನಗೆ ಗೊತ್ತಿರೋಷ್ಟು ಸ್ಟೈಲ್ ಫೋಟೋಸ್ ಎಲ್ಲ ನೀವು ನೋಡ್ಬೋದು, ನಾನು ಯಾವ ರೀತಿ ಎಲ್ಲ ಸ್ಟೈಲ್ ಮಾಡ್ತಾ ಇದ್ದೀನಿ ಅಂತ. ಸೊ ನೀವು ಕೂಡ ಇದೇ ರೀತಿಯಾಗಿ ಸ್ಟೈಲ್ ಮಾಡಿ ಫೋಟೋ ತೆಗೆಸ್ಕೊಳ್ಳಿ ಅಂತ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ, ಇನ್ಯಾವ ಇನ್ನೇನೂ ಇಲ್ಲ. ಸ್ವಲ್ಪ ನನಗೆ ಬ್ಲೌಸ್ ಅಷ್ಟೇ ಲೂಸ್ ಅನ್ನಿಸ್ತಾ ಇತ್ತು, ಫಿಟ್ಟಾಗಿ ಏನಾರು ಇತ್ತು ಅಂದಿದ್ರೆ ಇನ್ನೂ ಚೆನ್ನಾಗಿ ಬರ್ತಾಯಿತ್ತು ಆ ವಿಡಿಯೋ ಅಂತ ಹೇಳ್ಬೋದು. ಸೊ ಹಾಗೆ ನಾನು ಅಂಬ್ರೆಲಾ ಡ್ರೆಸ್ ವೇರ್ ಮಾಡಿದ್ನಲ್ಲ, ಅಂಕು ಬ್ರ್ಯಾಂಡ್ದು, ಸೊ ಮಿಂತ್ರದಲ್ಲೆಲ್ಲ ಸಿಗುತ್ತಲ್ವ ಅದೇ ಬಟ್ಟೆ, ಪ್ಯೂರ್ ರಯಾನ್ ಕಾಟನು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಸೊ ನಿಮಗೆ ನಾನು ಹಾಕಿರೋಂಥ ಡ್ರೆಸ್ಸು ಸ್ಯಾರಿ ಏನಾದರೂ ಇಷ್ಟ ಆಗಿದ್ದರೆ ನಾನು ಇಲ್ಲಿ ವಿಸಿಟಿಂಗ್ ಕಾರ್ಡ್ ಕೊಡ್ತಾ ಇದ್ದೀನಿ, ಅವ್ರು ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮಗೆ ಇಷ್ಟ ಆಗಿದ್ದರೆ ಬಲ್ಕಾಗಿ ತೊಗೊಳ್ಳಿ, ಹೋಲ್ಸೇಲಾಗೆ ಮಾಡಿಕೊಡ್ತಾರೆ ಅವರು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.